Hi guys, welcome back to YouTube channel Pravasi Jeevana Jowil Vlogs. ಈ ವ್ಲಾಗ್ ಆಕ್ಚುಲಿ ಈದ್ ಹಾಲಿಡೇಸ್ ಅಲ್ಲಿ ತೆಗೆದದ್ದು. ಇದು ಈದ್ ಹಾಲಿಡೇದು ಸೆಕೆಂಡ್ ಡೇ. ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಸಂಗೀತ ರೆಸ್ಟೋರೆಂಟಿಗೆ ಬಂದಿದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನು ಹಸ್ಬೆಂಡ್ ಹೇಳಿದೆ ತುಂಬಾ ಬೋರ್ ಆಗ್ತದೆ, ಎಂತ ಮಾಡುವ ಅಂತ. ಅವ್ರು ಹೇಳಿದ್ರು ನಾವೊಂದು ಲಾಂಗ್ ಡ್ರೈವಿಗೆ ಹೋಗುವ ಅಂತ ಗೂಗಲ್ ಮ್ಯಾಪ್ ಅಲ್ಲಿ ಲೊಕೇಶನ್ ಹಾಕಿ ಹೋಗ್ತಾ ಇದ್ರು. ಬಟ್ ಅವರಿಗೆ ದಾರಿ ಗೊತ್ತಿಲ್ವಾ ಅಥವಾ ಗೂಗಲ್ ಮ್ಯಾಪಿಗೆ ದಾರಿ ಗೊತ್ತಿಲ್ವಾ ನನ್ಗೆ ಗೊತ್ತಿಲ್ಲ, ಹೋಗ್ತಾ ಇದ್ರು. ನಾವು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ವಿ, ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ನಾವೀಗ ಆನ್ the way ಇದ್ದೇವೆ, ನೋಡುವ ಯಾವ ಪ್ಲೇಸಿಗೆ ನಮ್ಮನ್ನ ಅವ್ರು ಕರ್ಕೊಂಡು ಹೋಗಿ ಬಿಡ್ತಾರೆ ಅಂತ. ಬಹ್ರೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ, ಆ ಬಿಲ್ಡಿಂಗ್ ಎಲ್ಲ ನೋಡಿ ಎಷ್ಟು ಚಂದ ಕಾಣ್ತದೆ ಅಂತ. ನಾವಿವಾಗ ರೀಚ್ ಆಗಿದ್ವಿ ಬೀಚ್ ಹತ್ರ. ನೀವೆಲ್ಲಿಯಾದ್ರೂ ನೀರಿಲ್ಲದ ಬೀಚ್ ನೋಡಿದೀರಾ? ನೋಡಿ, ನನ್ನ ಹಸ್ಬೆಂಡ್ ನೀರಿಲ್ಲದ ಬೀಚ್ಗೆ ಕರ್ಕೊಂಡು ಬಂದಿದ್ದಾರೆ. ಒಂದು ಕಡೆ ಸ್ವಲ್ಪ ನೀರಿತ್ತು, ಅಲ್ಲಿ ನನ್ನ ಮಗಳನ್ನ ಆಟಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಅವಳಿಗೆ ನೀರಂತ ಹೇಳಿದ್ರೆ ಹೇಳ್ಬೇಕು ಅಂತಾನೆ ಇಲ್ಲ, ಲಾಸ್ಟ್ ವ್ಲಾಗ್ ಅಲ್ಲಿ ನೀವು ನೋಡಿರ್ಬೋದು. ಸೊ ಇಲ್ಲಿ ಅವಳು ಸ್ವಲ್ಪ ನೀರಿತ್ತು, ಸೊ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ. ಅಲ್ಲೇ ಸೈಡ್ ಅಲ್ಲಿ ಒಂಥರ ಡ್ಯಾಮ್ ತರ ಏನೋ ಇತ್ತು. ನಿಮ್ಗೆ ಇದು ಎಂತ ಅಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಅದು ಒಳ್ಳೆ ನೀರಾ ಎಂತ ನೀರಾ ಅಂತ ಗೊತ್ತಿಲ್ಲ, ಬಟ್ ಫುಲ್ ಪಾಚಿ ಎಲ್ಲ ಹಿಡ್ದು ಗ್ರೀನ್ ಗ್ರೀನ್ ಆಗಿತ್ತು. ನೋಡ್ಲಿಕ್ಕೆ ಒಂಥರ ಆಗ್ತಾ ಇತ್ತು, ಬಟ್ ಒಂಥರ ಚಂದನೂ ಇತ್ತು. ಸೊ ತುಂಬಾ ಬಿಸಿಲಿತ್ತು. ಆಮೇಲೆ ನಾವ್ ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಮನೆಗೆ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ನಾವು ಅಲ್ ಅರೀನ್ ಅಂತ ಒಂದು ಪಾರ್ಕಿಗೆ ಹೋದ್ವಿ. ನಾವಿವಾಗ ಅಲ್ ಅರೀನ್ ಪಾರ್ಕಿಗೆ ರೀಚ್ ಆಗಿದ್ದೇವೆ. ನೀವು ನೋಡ್ಬೋದು ಎಷ್ಟು ಚಂದ ಇದೆಲ್ಲ ಹೂವಿನ ತೋಟ, ಎಷ್ಟು ಫ್ಲವರ್ಸ್ ಎಲ್ಲ ನೋಡುವಾಗ ಒಂಥರ ಖುಷಿ ಆಗ್ತದೆ. ಇನ್ನೊಂದು ಫನ್ನಿ ಥಿಂಗ್ ಎಂತ ಅಂತ ನಿಮ್ಗೆ ಗೊತ್ತುಂಟಾ? ನಾವ್ ಆಕ್ಚುಲಿ ಈ ಪ್ಲೇಸಿಗೆ 3 ಟೈಮ್ಸ್ ವಿಸಿಟ್ ಮಾಡಿದ್ದೇವೆ ಲಾಸ್ಟ್ 3 ಇಯರ್ಸ್ ಅಲ್ಲಿ. ಬಟ್ ನಮ್ಗೆ ಎಂಟ್ರಿನೇ ಸಿಕ್ಕಿರ್ಲಿಲ್ಲ, because ನಾವು 3 ಟೈಮ್ಸ್ ಬರುವಾಗ ಕೂಡ ಈ ಪಾರ್ಕ್ ಕ್ಲೋಸ್ ಇತ್ತು. ಬಟ್ ಫೈನಲಿ ಈ ವರ್ಷ ಸಿಕ್ಕಿದೆ. ನೋಡಿ, ಇದು ಫ್ಲೆಮಿಂಗೋ ಎಷ್ಟು ಚಂದ ಕಾಣ್ತಾ ಇದೆ ಅಲ್ಲ. ನನ್ನ ಮಗಳಂತೂ ಫುಲ್ ಬೊಬ್ಬೆ ಆಗ್ತಾ ಇದ್ಲು, ಕಕ್ಕ ಕಕ್ಕ ಅಂತ ಹೇಳ್ತಾ ಇದ್ದು. ಅವಳು ಬರ್ಡ್ ಅನ್ನೆಲ್ಲ ನೋಡಿದ ತಕ್ಷಣ ಅವಳು ಹೇಳುದು ಕಕ್ಕ ಕಕ್ಕ ಅಂತ, ಬಟ್ ಉಳ್ದವರು ಬೇರೆ ಕಕ್ಕ ಅಂತ ತಿಳ್ಕೊಳ್ತಾರೆ. ಬಟ್ ಫುಲ್ ಎಂಜಾಯ್ ಮಾಡ್ತಾ ಇದ್ಲು, ಅವಳಿಗೆ ಸಹ ಖುಷಿ ಆಯ್ತು. ನಾವು ಅವಳಿಗೋಸ್ಕರನೇ ಈ ಪಾರ್ಕಿಗೆ ಬಂದ್ವಿ. ಅವಳಿಗೆ ಅನಿಮಲ್ಸ್, ಬರ್ಡ್ಸ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ಅವಳಿಗೆ. ಒಂದ್ ಲೆಕ್ಕದಲ್ಲಿ ಮನುಷ್ಯರಿಗಿಂತ ಅವಳಿಗೆ ಅನಿಮಲ್ಸ್ ಇಷ್ಟ ಆಗ್ತದೆ.
Are you happy, Babu?
Are you happy? Yeah. Are you enjoying? ಇಲ್ಲಿ ಒಂದು ಬರ್ಡ್ ಇದೆ. ಈ ಬರ್ಡ್ ಯಾವ್ದಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಮ್ಗೆ ಕೂಡ ಗೊತ್ತಿಲ್ಲ. ನೋಡಿ, ಮುಂದೆ ಒಂದು ತುಂಬಾ ಚಂದದ ಬ್ಯೂಟಿಫುಲ್ ಆಗಿರುವ ಹೂವಿನ ತೋಟ ಇತ್ತು. ಅಲ್ಲಿ ಹಾಕಿದ್ದಾರೆ ಹೂಗಳನ್ನ ಕೀಳ್ಬಾರ್ದು ಅಂತ, ಬಟ್ ಮಕ್ಕಳೆಲ್ಲ ಕೀಳ್ತಾ ಇದ್ರು. ಆಕ್ಚುಲಿ ಪಾರ್ಕಿಗೆ ಎಂಟ್ರಿ ಪರ್ ಪರ್ಸನ್ 2 ದಿನಾರ್. 2 ದಿನಾರ್ ಅಂತ ಹೇಳಿದ್ರೆ ಇಂಡಿಯಾದು ಹತ್ರ ಹತ್ರ 450 ರುಪೀಸ್ ಆಗ್ತದೆ. ನೋಡಿ, ಇಲ್ಲಿ ಟಾರ್ಟೈಸ್ ನೋಡಿ ಎಷ್ಟು ದೊಡ್ಡದು. ನನ್ನ ಮಗಳು ಅದನ್ನ ನೋಡಿ ಫುಲ್ ಬೊಬ್ಬೆ ಆಗ್ತಾ ಇದ್ಲು. ತುಂಬಾ ಚಂದ ಇತ್ತು. ನಾವು ಮಧ್ಯಾಹ್ನ ನಂತರ ಬಂದಿದ್ವಿ, ಸೊ ವೆದರ್ ತುಂಬಾ ಒಳ್ಳೆ ಇತ್ತು, ಅಷ್ಟು ಹಾಟ್ ಇರ್ಲಿಲ್ಲ. ಇಲ್ಲಿ ನೋಡಿ ಅಂತೆ ಒಂದು ಡಿಫ್ರೆಂಟ್ ಟೈಪ್ ಇದು ಆಡು, ಅದ್ರ ಕೊಂಬು ನೋಡಿ. ಮತ್ತೆ ಆ ಕಡೆ ಆಸ್ಟ್ರಿಚ್ ಕೂಡ ಇತ್ತು, ಅದನ್ನ ನೋಡುವಾಗನೇ ಭಯ ಆಗ್ತಿತ್ತು. ನಾವಲ್ಲಿ ನಿಂತು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ನಮ್ಮ ಜೊತೆ ಆ ಆಸ್ಟ್ರಿಚ್ ಕೂಡ ಒಳ್ಳೆ ಪೋಸ್ ಕೊಡ್ತಾ ಇತ್ತು. ಬಟ್ ಅದ್ರ ಹತ್ರ ಹೋಗ್ಲಿಕ್ಕೆನೆ ಭಯ ಆಗ್ತಾ ಇತ್ತು, ಅದು ಕಚ್ಲಿಕ್ಕೆ ಬರುವ ಹಾಗಿತ್ತು. ಆ ಕಡೆ ಮಕ್ಕಳು ಕ್ಯಾಮಲ್ಗೆ ನೋಡಿ ಸೊಪ್ಪು ಕೊಡ್ತಾ ಇದ್ದಾರೆ. ಅದು ಫ್ರೀ ಅಂತ ಅನ್ಕೊಳ್ಬೇಡಿ ಆಯ್ತಾ, ಆ ಸೊಪ್ಪು ಅದಕ್ಕೆ ಕೂಡ ಚಾರ್ಜ್ ಉಂಟು. ಅದೇ ಒಂದು ಬೇಜಾರು, ಎಂಟ್ರಿ ಫೀಸ್ ತಗೊಳ್ತಾರೆ ಮತ್ತೆ ಅದ್ರ ಒಳಗಡೆ ಸಹ ಚಾರ್ಜ್ ಮಾಡ್ತಾರೆ. ಈ ಕಡೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆಲ್ಲ ಉಂಟು, ಅದಕ್ಕೆ ಕೂಡ ಚಾರ್ಜ್ ಇದೆ. ಆಕ್ಚುಲಿ 1 ದಿನಾರ್ ತನಕ ಇದೆ. ನನ್ನ ಮಗಳು ಆ ಟ್ರೈನ್ ನೋಡಿ ಆ ಟ್ರೈನ್ ಅಲ್ಲಿ ಆಡ್ಬೇಕಂತಾನೆ ಹಠ ಹಿಡಿದ್ಲು. ಮತ್ತೆ ಅವಳು ಆ ಟ್ರೈನ್ ಅಲ್ಲಿ ಕೂತ್ಕೊಂಡ್ಲು. ಅದನ್ನ ನೋಡಿ ನಮ್ಗೆ ಸಹ ಖುಷಿ ಆಯ್ತು. ಈ ಕಡೆ ಇಲ್ಲಿ ಮಕ್ಕಳಿಗೆ ಆಡ್ಲಿಕ್ಕೆ ತುಂಬಾ ಸ್ಲೈಡ್ಸ್ ಎಲ್ಲ ಇತ್ತು. ಮಕ್ಕಳನ್ನ ನೋಡಿ ನಮ್ಗೆ ಸಹ ತುಂಬಾ ಖುಷಿ ಆಗ್ತಾ ಇತ್ತು. ಮತ್ತೆ ನಾವು ಸಹ ಎಂತ ಮಾಡುದು ಅಂತ ಹೇಳಿ ನಾವು ಸಹ ಮಗುವಿನ ಜೊತೆ ಒಂದು ಸೆಲ್ಫಿ ತಗೊಂಡ್ವಿ. ಮಗು ಆಟ ಆಡ್ತಾ ಇದ್ದನ್ನು ನೋಡಿ ನಮ್ಗೆ ಫುಲ್ ಖುಷಿ ಆಗ್ತಾ ಇತ್ತು. ಮಕ್ಕಳು ಆಟ ಆಡೋದನ್ನ ನೋಡುವಾಗ ನಮಗೊಂಥರ ಒಳ್ಳೆ ಫೀಲಿಂಗ್ ಬರ್ತದಲ್ವಾ, ನಾವು ಸಹ ಮಕ್ಕಳಿರುವಾಗ ಹೇಗೆ ಆಟ ಆಡ್ತಿದ್ವಿ ಅದೆಲ್ಲ ನೆನಪಾಗ್ತದೆ. ನಾನಿಲ್ಲಿ ಒಂದು ಬ್ಯೂಟಿಫುಲ್ ಆದ ಬರ್ಡ್ ಅನ್ನು ಇಟ್ಕೊಂಡು ಫೋಟೋ ತೆಗಿಸ್ಕೊಂಡೆ. ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಬರ್ಡ್ ಇಟ್ಕೊಂಡು ಫೋಟೋ ಎಲ್ಲ ತುಂಬಾ ಜನ ಪೋಸ್ಟ್ ಮಾಡ್ತಾ ಇದ್ರು. ನಾವು ಕೂಡ ಅದನ್ನೇ ನೋಡಿ ಈ ಪ್ಲೇಸಿಗೆ ಬಂದ್ವಿ. ಬಟ್ ಒಳಗಡೆ ಬಂದ ನಂತರ ಗೊತ್ತಾಯ್ತು ಅದಕ್ಕೆ ಕೂಡ ಅವ್ರು ಚಾರ್ಜ್ ಮಾಡ್ತಾರೆ, ಎಲ್ಲದಕ್ಕೂ ಚಾರ್ಜ್ ಇದೆ. ಮತ್ತೆ ಆ ಕಡೆ ಒಂಥರ ಒಂದು ಪಾರ್ಕ್ ತುಂಬಾ ಚಂದ ಇತ್ತು, ಗಾರ್ಡನ್ ವಾಕೇಬಲ್ ಎಲ್ಲ ಇತ್ತು. ಅಲ್ಲಿ ನೀವು ನೋಡ್ಬೋದು ಒಂದು ಕಪಲ್ ಹೆಗಲ ಮೇಲೆ ಕೈ ಇಟ್ಕೊಂಡೆಲ್ಲ ಫೋಟೋ ತೆಗಿಸ್ತಾ ಇದ್ರು. ನಾನ್ ಸಹ ನನ್ನ ಹಸ್ಬೆಂಡ್ ಹೇಳಿದೆ ನಾವು ಸಹ ಹಾಗೆ ಒಂದು ಫೋಟೋ ತೆಗಿಸುವ ಅಂತ. ಅವರು ಹೇಳಿದ್ರು ಪಾಪ ಅವರಿಗೆ ಮಕ್ಕಳಾಗ್ಲಿಲ್ಲ, ಒಂದು ಮಕ್ಕಳಾದ್ಮೇಲೆ ಹಾಗೆಲ್ಲ ಯಾರು ಫೋಟೋ ತೆಗೆಯುದಿಲ್ಲ ಅಂತ ಹೇಳಿದ್ರು. ಮತ್ತೆ ಈ ಕಡೆ ಒಂಥರ ಪೂಲ್ ತರ ಇದೆ, ಅಲ್ಲಿ ತುಂಬಾ ಯಂಗ್ಸ್ಟರ್ಸ್ ಫೋಟೋನೇ ತೆಗಿತಾ ಇದ್ರು. ಹೋಗ್ಲಿಕ್ಕೆ ನಮ್ಗೆ ಪ್ಲೇಸೇ ಸಿಗ್ತಾ ಇರ್ಲಿಲ್ಲ. ಮತ್ತೆ ನಡ್ದು ನಡ್ದು ನಮಗೆ ತುಂಬಾ ಸುಸ್ತಾಗಿತ್ತು. ಸೊ ನಾವಲ್ಲಿ ಕೂತ್ಕೊಂಡ್ವಿ ಒಂದು ಗಾರ್ಡನ್ ಅಲ್ಲಿ. ಮತ್ತೆ ನನ್ನ ಮಗಳಿಗೆ ಹಸಿವಾಗ್ತಾ ಇತ್ತು, ಅವಳಿಗೆ ಚಿಪ್ಸ್ ಎಲ್ಲ ಕೊಟ್ಟೆ. ಹೀಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವಲ್ಲಿ.
ನಂಗಂತೂ ನಡ್ದು ನಡ್ದು ನಿದ್ದೆ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಮತ್ತೆ ಆ ಕಡೆ ಮಕ್ಕಳಿಗೆ ಆಟಾಡ್ಲಿಕ್ಕೆ ಸ್ಲೈಡ್ಸ್, ಸ್ವಿಂಗ್ಸ್ ಅದೆಲ್ಲ ಇತ್ತು. ನನ್ನ ಮಗಳಿಗೆ ಸ್ಲೈಡ್ಸ್ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಸೊ ಅವಳನ್ನ ಕರ್ಕೊಂಡೋಗಿ ನಾವು ಅಲ್ಲಿ ಆಟಾಡಿಸಿದ್ವಿ. ಮತ್ತೆ ಇನ್ನೊಂದು ಕಾಮಿಡಿ ಅಂತ ಹೇಳಿದ್ರೆ, ಈ ಸ್ವಿಂಗ್ ಸಿಗ್ಬೇಕಾದ್ರೆ ನಾವು ನಿಯರ್ಲಿ 40 ಮಿನಿಟ್ಸ್ ವೆಯ್ಟ್ ಮಾಡಿದ್ದೇವೆ ಆಯ್ತಾ. ಅಷ್ಟೊಂದು ಮಕ್ಕಳಿದ್ರು, because Eid holiday ಆದದ್ರಿಂದ ತುಂಬಾ ಜನ ಇದ್ರು. ಅದು ಸ್ವಿಂಗ್ ಅನ್ನು ಯಾವ ಮಕ್ಕಳು ಸಹ ಬಿಟ್ಕೊಡ್ತಾ ಇರ್ಲಿಲ್ಲ. ಅದ್ರ ಪಕ್ಕದಲ್ಲಿ ಇನ್ನೊಂದು ಫೌಂಟೇನ್ ತರ ಇದೆ, ತುಂಬಾ ಚಂದ ಇತ್ತು. ನೀವು ನೋಡಿದ್ರಲ್ಲ ಪಾರ್ಕ್ ಎಷ್ಟು ಬ್ಯೂಟಿಫುಲ್ ಆಗಿ ಎಷ್ಟು ಕ್ಲೀನ್ ಆಗಿದೆ ಅಂತ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಒಂದು ಹೇಳುದಂತ ಅಂತ ಹೇಳಿದ್ರೆ ಇಲ್ಲಿ ಪ್ರಾಣಿಗಳು ತುಂಬಾ ಕಮ್ಮಿ, ಬರ್ಡ್ಸ್ ತುಂಬಾ ಇದೆ. ಪ್ರಾಣಿಗಳು ನಾರ್ಮಲ್ ಪ್ರಾಣಿಗಳಿದ್ದದ್ದು ಗೋಟ್, ಕ್ಯಾಮಲ್ ಮತ್ತೆ ಅಷ್ಟೇ ಇದೆ, ಜಾಸ್ತಿ ಯಾವ ಪ್ರಾಣಿಗಳು ಇರ್ಲಿಲ್ಲ. ಮೊದ್ಲೆಲ್ಲ ಲಯನ್ ಎಲ್ಲ ಇತ್ತಂತೆ. ಇಲ್ಲಿ ವೆದರ್ ನಿಮ್ಗೆ ಗೊತ್ತುಂಟಲ್ಲ, ತುಂಬಾ ಹಾಟ್, ಸೊ ಅದಕ್ಕೆ ಆಗಿರ್ಬೋದು. ಮತ್ತೆ ನಿಮ್ಗೆ ನೀವು ಬ್ಯಾರಿನಲ್ಲೆಲ್ಲ ಇದ್ರೆ ದಯವಿಟ್ಟು ಒಮ್ಮೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ನಿಮ್ಗೆ ಕೂಡ ಖುಷಿ ಆಗ್ತದೆ. ನಮ್ಗೆ ನಡ್ದು ನಡ್ದು ಸಾಕಾಗಿತ್ತು. ಸೊ ನಾವಲ್ಲೇ ಒಂದು ಹತ್ರದಲ್ಲಿ ಒಂದು ಕಾಫಿ ಶಾಪ್ ಇತ್ತು, ನಾವಲ್ಲಿ ಕಾಫಿ ಕುಡಿದ್ವಿ. ಹಾಗೆ ಸ್ವಲ್ಪ ಬರ್ಡ್ಸ್ ಎಲ್ಲ ನೋಡಿ, ನನ್ನ ಮಗಳಿಗೆ ಕೂಡ ಹೇಳ್ತಾ ಇದ್ವಿ, ನೋಡು ಇದು ಫ್ಲೆಮಿಂಗೋ, ಇದು ಡಕ್ ಅಂತೆಲ್ಲ ಹೇಳಿ ಕೊಡ್ತಾ ಇದ್ವಿ. ಸೊ ಅವಳಿಗೆ ಕೂಡ ಖುಷಿ ಆಯ್ತು. ಈ ಫ್ಲೆಮಿಂಗೋ ಅಂಕುಡೊಂಕು ನಡೆಯುವುದನ್ನು ನೋಡುವುದೇ ಒಂದು ಚಂದ ಅಲ್ವಾ? ಸೊ ನಮ್ಗೆ ಕೂಡ ತುಂಬಾ ಸುಸ್ತಾಗಿತ್ತು. ಸೊ ನಾವ್ ಅಲ್ಲಿಂದ ಮನೆಗೆ ಹೊರಟ್ವಿ. ಮತ್ತೆ ಈದ್ ಹಾಲಿಡೇಸ್ ಅಲ್ಲಿ KUDLOTHSAVA ತುಂಬಾ ಪ್ರೋಗ್ರಾಮ್ಸ್ ಇತ್ತು, ಅದನ್ನ ನಾವು ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೇವೆ. ಇದು ಫಸ್ಟ್ ಡೇದು ಪ್ರೋಗ್ರಾಮ್. ಮಾಸ್ಟರ್ ಶೆಫ್ mohammed ashiq ಅವರು ಬಂದಿದ್ರು. ಅವರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ ನಾನು ಅವ್ರದ್ದು ದೊಡ್ಡ ಫ್ಯಾನ್ ಅಂತ ಹೇಳ್ಬೋದು. Because ನಾನು ಅವರ ಮಾಸ್ಟರ್ ಶೆಫ್ ಸೀಸನ್ ನ ಫುಲ್ ಕಂಪ್ಲೀಟ್ ಆಗಿ ನೋಡಿದ್ದೇನೆ. ಅವ್ರಿಗೆ ನಾನು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೆ. ಆಕ್ಚುಲಿ ನಾನು ಅವರನ್ನ ಮೀಟ್ ಆಗ್ಬೇಕು, ಅವರನ್ನ ನೋಡ್ಬೇಕಂತಾನೆ ಈ ಪ್ರೋಗ್ರಾಮ್ ಅನ್ನ ಅಟೆಂಡ್ ಮಾಡಿದ್ದೆ. ಇದು cooking competition ಆಗಿತ್ತು. ಸೊ ಅವರು ಜಡ್ಜ್ ಆಗಿ ಇಂಡಿಯಾದಿಂದ ಬಂದಿದ್ರು. ನಾನಂತೂ ಅವರನ್ನ ನೋಡಿ ಫುಲ್ ಚಿಯರ್ ಮಾಡ್ತಾ ಇದ್ದೆ. ಎಲ್ಲ ಬೊಬ್ಬೆ ಹಾಕ್ತಾ ಇದ್ದೆ ನಾನು. ಎಲ್ಲರೂ ನನ್ನ ನೋಡಿ ನಗಾಡ್ತಾ ಇದ್ರು. ಬಟ್ ನಂಗೆ ಅವ್ರಂತೇಳಿ ತುಂಬಾ ಇಷ್ಟ. Because ನಾನು ಅವರನ್ನ ಮಾಸ್ಟರ್ ಶೆಫ್ ಅಲ್ಲಿ ನೋಡಿದ್ದೇನೆ. ಅವರು ಅಡುಗೆ ಮಾಡುವ ರೀತಿ ಆಗಿರ್ಬೋದು, ಆ ಕಾಂಪಿಟೇಷನ್ ಸ್ಪಿರಿಟ್ ಆಗಿರ್ಬೋದು, ಒಂಥರ ಖುಷಿ ಆಗ್ತಾ ಇತ್ತು. ಸೊ ಅವರಲ್ಲಿ ಜಡ್ಜ್ ಮಾಡ್ತಾ ಇದ್ರು ಕುಕ್ಕಿಂಗ್ ಕಾಂಪಿಟೇಷನ್ ಇದ್ದು. ನೆಕ್ಸ್ಟ್ ಡೇ KUDLOTHSAVA ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ಇತ್ತು. ಸೊ ಆ ಪ್ರೋಗ್ರಾಮಿಗೆ ತುಂಬಾ ಚೀಫ್ ಗೆಸ್ಟ್ ಇಂಡಿಯಾದಿಂದ ಬಂದಿದ್ರು. Karnataka Assembly Speaker U T Khader sir, Ivan D'Souza sir, CT Ravi sir, ಹಾಗೆ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಲಿಕ್ಕಂತಾನೆ Walter Nandalike ಸರ್ ಹಾಗೂ ARVIND BOLAR ಸರ್ ಕೂಡ ಬಂದಿದ್ರು. ಅವ್ರದ್ದು private challenge ಕೂಡ ಇತ್ತು, ಲೈವ್ ಆಗಿತ್ತು. ತುಂಬಾ ಚಂದ ಇತ್ತು, ನಮ್ಗೆ ನಗಡಿ ನಗಡಿ ಸಾಕಾಯ್ತು.
ಬಂದ ಚೀಫ್ ಗೆಸ್ಟ್ಗಳನ್ನ ಫಸ್ಟಿಗೆ ಅರಬಿಕ್ ಡಾನ್ಸ್ ಫಾರ್ಮ್ ಅಲ್ಲಿ welcome ಮಾಡಿದ್ರು. ಅರಬಿಕ್ ಡ್ಯಾನ್ಸ್ ಅಂತೂ ತುಂಬಾನೇ ಚಂದ ಇತ್ತು, ನೋಡ್ಲಿಕ್ಕೆ ತುಂಬಾನೇ ಖುಷಿ ಆಯ್ತು. ಆಮೇಲೆ ಇಂಡಿಯನ್ ಕ್ಲಾಸಿಕಲ್ ಫಾರ್ಮ್ ಅಲ್ಲಿ ಕೂಡ ಬಂದ ಗೆಸ್ಟ್ ಅವರನ್ನ welcome ಮಾಡಿದ್ರು. ಸೊ ಆ ಡಾನ್ಸ್ ಕೂಡ ನೋಡ್ಲಿಕ್ಕೆ ತುಂಬಾನೇ ಚಂದ ಇತ್ತು, ತುಂಬಾ ಚಂದ ಮಾಡಿದ್ದಾರೆ. ಅದ ನಂತರ ಡಾನ್ಸ್ ಕುಡ್ಲ ಕಾಂಪಿಟೇಷನ್ ಅಲ್ಲಿ ವಿನ್ ಆದವರ ಡಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಹಾಗೆ private challenge, ಹೀಗೆ ತುಂಬಾ ಪ್ರೋಗ್ರಾಮ್ಸ್ ಇತ್ತು. ಆ ಪ್ರೋಗ್ರಾಮ್ಸ್ ಎಲ್ಲ ನಮಗೆ ತುಂಬಾನೇ ಇಷ್ಟ ಆಯ್ತು. ಆಮೇಲೆ MISS KUDLA ಅಂತ ಆರ್ಗನೈಸ್ ಮಾಡಿದ್ರು, ಅದು ಕೂಡ ತುಂಬಾನೇ ಚಂದ ಇತ್ತು. ಹಾಗೆ ನಾವು ಈದ್ ಹಾಲಿಡೇಸ್ ಅನ್ನ ತುಂಬಾನೇ ಎಂಜಾಯ್ ಮಾಡಿದ್ವಿ.
ಮತ್ತು ಸುಂದರ ಸಮಾರಂಭದ ಸಂಘಟಕರು ಹಾಗೂ ಕಳೆದ 15 ವರ್ಷಗಳಿಂದ ತುಳು ಸಂಸ್ಕೃತಿ ಪರಂಪರೆ ಬಿಂಬಿಸುವಂತಹ ನಮ್ಮ ಸನ್ಮಿತ್ರರಾದಂತಹ ಆನಂದ್ ಲೋಬರ್ ಅವರೇ, ಇದಕ್ಕೆ ನಾನು ಸಂಪೂರ್ಣವಾದ ಸಹಕಾರ ಕೊಟ್ಟಿರುವಂತಹ ನನ್ನ ಗೌರವಿಸಿದಂತಹ ರಸಕಾಕನವರೇ, ಸಮಿತಿಯ ಸರ್ವ ಸದಸ್ಯರೇ, ನನ್ನ ಮುಂದಿರುವ ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಗಳು ಬಂದ ಶಾಸಕ ಸನ್ಮಿತರಾಗಿರುವಂತಹ CT. ರವಿರವರೇ, ಐವನ್ ಡಿಸೋಜರವರೇ, ಇನ್ನು ವಿವಿಧ ಹಿರಿಯ ಗಣ್ಯ ವ್ಯಕ್ತಿಗಳೇ, ಸೋದರ ಸೋದರರೇ, ಆತ್ಮೀಯರೇ, ನಾನು ಪ್ರಪ್ರಥಮವಾಗಿ ಆನಂದ್ ಲೋಬೋ ಮತ್ತು ರಸಕಾಕ ಮತ್ತು ಎಲ್ಲ ನಮ್ಮ ಸಮಿತಿಯ ಸರ್ವ
ಮಾತನಾಡಿದ ವಿಧಾನಸಭೆಯ ಅಧ್ಯಕ್ಷರಾದ ಶ್ರೀ U T. KHADER ಅವರೇ, ಮಿತ್ರ ಐವಾನ್ ಡಿಸೋಜಾರ್ ಅವರೇ,
ನಡಪುಡು. ಅದು ಐದು. ಅಲ್ಲೋ ಆರ್ನ ಕಷ್ಟ ಅರೆ ಆರು ಓಲ್ ಉಂಟುಂಡಲ್ಲ ತೋಜಿ ಅಲ್ಲ ಅವು ಒಂದು ಚೇಂಜ್ ಮಲ್ಪೊಡ್ಚಿ, ಸಬ್ಜೆಕ್ಟ್ ಚೇಂಜ್ ಮಲ್ಪೊಡ್ಚಿ. ಯಾನ್ ಮದ್ಮೆ ಆದ ಆ ಎನ್ನ ಡೈವರ್ಸ್ ಅಂಡ ಯಾನ್ ಪಾಡ್ತೇನೆ ಕರಿಮಣಿ ದಯ ಪಾಡ್ನಿ, ಕರಿಮಣಿ ದಯ ಪಾಡ್ನಿ. ದಯಗೆ.
ಇತ್ತೆ ಏನನ್ನು ಕುಡಿದು ನಾಯಿಗೆ ಸಾಂಕು ನಾಯಿ.
ನೋಡಿದ್ರಲ್ಲ ಗೈಸ್, ನಾವು ಈದ್ ಹಾಲಿಡೇಸ್ ಅನ್ನ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ. ನಮ್ಮ ಪ್ರೀವಿಯಸ್ ವ್ಲಾಗ್ಸ್ ಅನ್ನು ನೀವು ನೋಡಿಲ್ಲದಿದ್ರೆ ದಯವಿಟ್ಟು ಅದನ್ನು ನೋಡಿ. ಹಾಗೆ ನಮ್ಮ ವಿಡಿಯೋಸ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಕೂಡ ಹೇಳಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾನೇ ಮೋಟಿವೇಟ್ ಮಾಡ್ತದೆ ಇನ್ನಷ್ಟು ವಿಡಿಯೋಸ್ ಗಳನ್ನ ಮಾಡ್ಲಿಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.